So hello guys, good morning. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತಿನ ಒಂದು ವಿಡಿಯೋ ಏನಪ್ಪಾ ಅಂದ್ರೆ ಗೈಸ್, ನಿನ್ನೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ. ಸೊ ಅದ್ರಲ್ಲಿ ಏನಪ್ಪಾ ಇತ್ತು ಕಾನ್ಸೆಪ್ಟ್ ಅಂದ್ರೆ, ನಾನು ಸ್ವಲ್ಪ ಅಮೌಂಟ್ಗೆ ಒಂದು 10 ಜೊತೆ ಬಟ್ಟೆನ ಆರ್ಡರ್ ಮಾಡಿದ್ದೆ, ಅಂದ್ರೆ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದೆ. ಆ 10 ಜೊತೆ ಬಟ್ಟೆಗೆ ಎಷ್ಟು ರೂಪಾಯಿ ಆಗುತ್ತೆ ಯಾರಾದ್ರೂ ಕರೆಕ್ಟ್ ಆಗಿ ಕಮೆಂಟ್ ಮಾಡಿದ್ರೆ ಅವ್ರಿಗೊಂದು ಗಿಫ್ಟ್ ಅಂತ ಹೇಳಿದೆ ನಿನ್ನೆ ಅಪ್ಲೋಡ್ ಮಾಡೋ ರೀಲಲ್ಲಿ. ಸೊ ಆ ಒಂದು ಗಿಫ್ಟ್ ಕೊಡೋಕೆ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಇವತ್ತು ನಾನು ಆ ಒಂದು ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ಯಾರು ಕರೆಕ್ಟಾಗಿ ಆನ್ಸರ್ ಮಾಡಿದಾರೋ ಅವ್ರಿಗೊಂದು ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ತಡ ಯಾಕೆ, ಬನ್ನಿ ಇವತ್ತ ಆ ಒಂದು ರೀಲ್ನ ಓಪನ್ ಮಾಡೋಣ. ನಿಮಗೆ ಪಕ್ಕದ ಸ್ಕ್ರೀನ್ ಶಾಟ್ ಕಾಣ್ತಿರ್ಬೋದು ಗೈಸ್. ಓಕೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾನೆ. ಇವಾಗ ನಾ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದೆ. ಸೊ ಗೈಸ್, ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಆ ಒಂದು ರೀಲಿಗೆ ಟೋಟಲ್ ಆಗಿ 380 ವ್ಯೂಸ್ ಹೋಗಿದೆ, ಆಯಿತಾ. ಇನ್ನು ಆ ಒಂದು ರೀಲ್ಗೆ ಗೈಸ್ ಒಂದು 14 ಕಮೆಂಟ್ಸ್ ಬಂದಿದೆ. ಓಕೆ, ಇಲ್ಲಿ ಕಮೆಂಟ್ ಮಾಡಿರೋಲ್ಲ ನಮ್ಮ ಫ್ರೆಂಡ್ಸ್ ಗೈಸ್, ಯಾಕೆಂದರೆ ನಾನು ಡೈಲಿ ವ್ಲಾಗ್ನ ಶುರು ಮಾಡಿದ್ದು ಇವಾಗ ರೀಸೆಂಟಾಗಿ. ಸೊ ಹಾಗಾಗಿ ಹೊಸ ಹೊಸ ಫಾಲೋವರ್ಸ್ ಯಾರು ಇಲ್ಲ ನನಗೆ. ಕಮೆಂಟ್ ಮಾಡೋರು, ಲೈಕ್ ಮಾಡೋರು ಎಲ್ಲ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು, ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಸುತ್ತಮುತ್ತ ಇರೋರೆ. ಸೊ ಅಷ್ಟರಲ್ಲೇ ಒಬ್ರಿಗೆ ಇವಾಗ ಕರೆಕ್ಟಾಗಿ ಆನ್ಸರ್ ಮಾಡಿದರೆ ಅವರಿಗೆ ಒಂದು ಗಿಫ್ಟ್ನ ಕೊಡ್ತೀನಿ. ಇಲ್ಲಿ ಏನಪ್ಪ ಒಂದು ಕನ್ಫ್ಯೂಷನ್ ಅಂದರೆ, ಯಾರು ಕೂಡ ಅನ್ಕೊಂಬೇಡಿ ಇವ್ರ ಫ್ರೆಂಡ್ಸ್ಗೆ ನಿಮ್ಗೆ ಕೊಟ್ಬಿಟ್ಟು ಮತ್ತೆ ಅದನ್ನು ಇಸ್ಕೊತಾನೆ, ಅವೇನೂ ಇಲ್ಲ ಗೈಸ್. ಇದು ರಿಯಲ್ ಆಗಿ ನಿಮ್ಮ ಮುಂದೆನೇ ಪ್ರೂಫ್ ಸಮೇತ ಮಾಡ್ತೀನಿ. ಇಷ್ಟು ನಿಮಗೆ ನಂಬಿಕೆ ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಆಯಿತಾ. ಏನಪ್ಪ ಅಂದರೆ ಗೈಸ್, ನೋಡ್ತಿರ್ಬೋದು, ಫಸ್ಟ್ನೇ ಕಮೆಂಟ್ ಬಂದು ಜಿಮ್ ಲವರ್ ಚೇತು, ಅಂದರೆ ನಮ್ಮ ಜಿಮ್ ಟ್ರೈನರ್ ಮಾಡಿದರೆ, ಸೊ 2800 ರೂಪಾಯಿ ಆಗಿರುತ್ತೆ ಅಂತ. ಇನ್ನು ನೆಕ್ಸ್ಟ್ ಬಂದು it's sky ಅಂತ, ಅವನು ನಮ್ಮ ಫ್ರೆಂಡನೇ, ನಮ್ಮ ಕಾಲೇಜ್ ಫ್ರೆಂಡ್ಸು, ಅವನು 3150 ರೂಪಾಯಿ ಅಂತ ಕಮೆಂಟ್ ಮಾಡಿದ್ದಾನೆ. ಇನ್ನೊಬ್ಬ ದರ್ಶನ್ ಅಂತ ಮಾಡಿದ್ದಾನೆ 3200 ರೂಪಾಯಿ ಅಂತ. ಇನ್ನೊಬ್ಬರು ಅನು ಅಂತ ಮಾಡಿದ್ದಾರೆ, ಸೊ 3500 ಅಂತ. ಇನ್ನು ಗಿರೀಶು 1999 ಮಾಡಿದ್ದಾರೆ. ಇನ್ನು ಅನು ಅನ್ನೋರು ಮತ್ತೆ 1999. ಆಮೇಲೆ ಹರ್ಷ ಅನ್ನೋರು 2999. ಇನ್ನು ವಿಜಯ್ ಅನ್ನೋರು 3300. ಇನ್ನು ಶರತ್ ಅನ್ನೋರು 2650. ಇನ್ನು ನಾಗಭೂಷಣ್ 3000. ಅಭಿಷೇಕ್ ಅನ್ನೋರು 1699. ಇನ್ನು ಲಾಸ್ಟಿಗೆ ಆ ಲಕ್ಕಿ ಮುರುಳಿನವರು 1590. ಓಕೆ, ಇಷ್ಟು ಕಮೆಂಟು ಈ ಒಂದು ವಿಡಿಯೋಗೆ ಬಂದಿದೆ ಗೈಸ್. ಓಕೆ, ಎಲ್ಲರೂ ಕೂಡ ನಮ್ಮ ಫ್ರೆಂಡ್ಸ್ಗಳೇ, ಬಟ್ ಯಾರಿಗೂ ನಾನು ಅವ್ರು ತುಂಬ ಜನ ಫೋನ್ ಮಾಡಿ ಕೇಳಿದ್ರು ಎಷ್ಟು ರೂಪಾಯಿ ಆಗಿದೆ ಹೇಳು, ನಾನು ಕಮೆಂಟ್ ಮಾಡ್ತೀನಿ, ಅಮೌಂಟ್ ನಮ್ಗೆ ರಿಟರ್ನ್ ಮಾಡಿ ಅಂತ ನಾನು ನಿಮ್ಗೆ ಮತ್ತೆ ವಾಪಸ್ ಆಗ್ತಿದೆ ಅಂದರು. ನಾನು ಎಲ್ಲರಿಗೂ ಹೇಳಿದ ಇಷ್ಟನೇ ಗುರು, ನಿಯತ್ತಾಗೆ ಕಮೆಂಟ್ ಹಾಕಿ. ಸೊ ನಿಮ್ಮ ಲಕ್ಕು ಯಾರು ಗೆಲ್ತೀರಾ ಅವ್ರಿಗೆ ಸ್ವಲ್ಪ ಅಮೌಂಟ್ನ ಕೊಡ್ತೀನಿ ಅಂತ ಹೇಳಿದೆ. ಸೊ ನಾನು ಗಿಫ್ಟ್ ಕೊಡಬೇಕು ಅಂದ್ಕೊಂಡೆ ಗೈಸ್, ಆ್ಯಕ್ಚುಲಿ ಹೇಳಬೇಕು ಅಂದರೆ, ಬಟ್ ಗಿಫ್ಟ್ ಕೊಡೋಕ್ಕಾಗಲ್ಲ, ಯಾಕೆಂದರೆ ನನಗೆ ಕಮೆಂಟ್ ಮಾಡಿರೋ ಕೆಲವ್ರು ಮಾತ್ರ ಹತ್ರ ಇದ್ದಾರೆ, ಬಟ್ ಬೇರೆಯವ್ರು ಸಿಕ್ಕಾಪಟ್ಟೆ ದೂರ ಇದ್ದಾರೆ, ಆಯಿತಾ. ಅವ್ರಿಗೆ ಏನು ಗಿಫ್ಟ್ ಕೊಡ್ಬೋದು? ನಾನು ಗಿಫ್ಟಾಗಿ ಕೊಡಬೇಕು ಅಂದರೆ ತಗೊಂಡು ಕೊರಿಯರ್ ಮಾಡಿ ಪೋಸ್ಟ್ ಮಾಡಿ ತುಂಬ ಹಿಂಸೆ. ಅದಕ್ಕಿಂತ ಫೋನ್ಪೇ ಮುಖಾಂತರ ಒಂದು ಸ್ವಲ್ಪ ಅಮೌಂಟ್ ಹಾಕಿದ್ರೆ ಅವ್ರಿಗೆ ಹೆಲ್ಪ್ ಆಗ್ಬೋದು. ಅಂದರೆ ಏನು ಅವರ ಸಾಹುಕಾರ ಆಗ್ಬಿಡ್ತಾರೆ ಅಂತಲ್ಲ, ಒಂದು ಸ್ವಲ್ಪ ಆಯಿತಾ? ಸೊ ಹಂಗಾಗಿ ಈ ಒಂದು ಕಮೆಂಟ್ಗೆ ಒಂದು ಫೋನ್ಪೇ ಮುಖಾಂತರ ಸ್ವಲ್ಪ ಅಮೌಂಟ್ ಹಾಕ್ತೀನಿ. ಸೊ ಯಾರು ಬೇಜಾರು ಮಾಡ್ಕೊಂಬಿಡಿ, ಏನು ಗುರು ಬರೀ ಇಷ್ಟೇ ಎಷ್ಟು ಹಾಕ್ತಾರೆ ಅಂತ. ಸೊ ನನ್ನ ಕೈಲಾದಷ್ಟು ಹಾಕ್ತಿದ್ದೀನಿ, ಆಯಿತಾ? ಇದು ಫಸ್ಟು ಗಿವ್ ಅವೇ ನಾನು ಮಾಡ್ತಿರೋದು ಇನ್ಸ್ಟಾಗ್ರಾಮಲ್ಲಿ ಮತ್ತು youtube ಲ್ಲಿ. ಸೊ ಯಾರೆಲ್ಲ ಇನ್ನೂ ಇನ್ಸ್ಟಾಗ್ರಾಮ್ಗೆ ನನ್ನ ಫಾಲೋ ಮಾಡಿಲ್ಲ, ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಫಾಲೋ ಮಾಡಿ. ಇನ್ನು ಮುಂದೆ ಗೈಸ್ ವಾರ ವಾರ ಒಂದು ಗಿವ್ ಅವೇ ಮಾಡ್ತೀನಿ, ಆಯಿತಾ? ಡೈಲಿ ವಾರ ವಾರ ಒಂದು ಗಿವ್ ಅವೇ ಮಾಡ್ತೀನಿ. ಯಾರು ವಿನ್ ಆಗ್ತಾರೋ ಅವ್ರಿಗೆ ಪ್ರೂಫ್ ಸಮೇತ ಸ್ವಲ್ಪ ಅಮೌಂಟ್ ಆಗೋದು ನಿಮಗೆ ತೋರಿಸ್ತೀನಿ. ಓಕೆ, ಇವತ್ತು ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಗೈಸ್ ವಿನ್ ಆಗಿರೋ ಕ್ಯಾಂಡಿಡೇಟ್ ಬಂದು ಓಕೆ ನಾಗಭೂಷಣ್ ಅಂತ. ಓಕೆ, ನಿಮಗೆ ಕಾಣ್ತಾ ಇರ್ಬೋದು ಈ ಒಂದು ಪ್ರೊಫೈಲು. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನನಗೆ 10th friends guys. Okay, ನನಗೆ 2016ರಲ್ಲಿ ನಾನು 10th ಮಾಡಿದ್ದು, ಅಂದರೆ ಇವಾಗ 9 ವರ್ಷ ಆಗಿದೆ. 9 ವರ್ಷ ಹಳೇ ಫ್ರೆಂಡ್ ಇವ್ ನನಗೆ, ಆಯಿತಾ? ಇವನಿಗೆ ಈಗ ಅಮೌಂಟ್ ಹಾಕ್ತೀನಿ ಫೋನ್ಪೇ ಮುಖಾಂತರ. ಇನ್ನು ಸೆಕೆಂಡ್ ಬಂದು ಗೈಸ್ ಹರ್ಷ ಅಂತ ಮಾಡಿದ್ದಾನೆ, 2999. ಬಟ್ ಆ್ಯಕ್ಚುಲಿ ನಾನು ಬಟ್ಟೆ ಪರ್ಚೇಸ್ ಮಾಡಿದ್ದೇನೆ 3000 ರೂಪಾಯಿಗೆ, ಆಯಿತಾ? 3000 ರೂಪಾಯಿಗೆ ಅಷ್ಟು ಬಟ್ಟೆ ಪರ್ಚೇಸ್ ಮಾಡಿದೆ. ಬಟ್ ಸೆಕೆಂಡ್ ಇಲ್ಲಿ 2999 ಅಂತ ಮಾಡಿದ್ದಾನೆ, 1 ರೂಪಾಯಿ ಕಡಿಮೆ. ಅಕಸ್ಮಾತ್ ಇಲ್ಲಿ ನಾಗಭೂಷಣ್ ಕಮೆಂಟ್ ಮಾಡಿಲ್ಲ ಅಂದರೆ ಫಸ್ಟ್ ಪ್ರೈಸು ಹರ್ಷ ಅವ್ರು ಹೋಗೋದು. ಬಟ್ ಏನು ಮಾಡೋಕ್ಕಾಗಲ್ಲ, ನಾಗಭೂಷಣ್ ಎಕ್ಸಾಕ್ಟಾಗಿ 3000 ರೂಪಾಯಿನ ಮಾಡಿದ್ದಾರೆ, ಆಯಿತಾ? ಇವನಿಗೆ ಅವಾಗಲೇ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೆ ನಂಬರ್ ಕೇಳೋಕ್ಕೆ. ಸೊ ಸೇಮ್ ನಂಬರ್ ಅಂತೆ ನೋಡಿ. ಈಗ ವಾಟ್ಸಪ್ ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಓಕೆ, ವಾಟ್ಸಪ್ಪು ನಿಮ್ಗೆ ಕಾಣ್ತಿರ್ಬೋದು ಇಲ್ಲಿ ನಾಗಭೂಷಣ್ SPG ಅಂತ. ನೋಡಿ ಗೈಸ್, ಈ ಒಂದು ಚಾಟ್ ಲಿಸ್ಟು ಹಿಂಗೈತೆ, ಆಯಿತಾ? ಚಾಟೇ ಮಾಡಿಲ್ಲ ನಾನು ಇವತ್ತು. ನೋಡಿ ಮಗ, ನಿಂದು ಫೋನ್ಪೇ ನಂಬರ್ ಇದೇನಾದ ಕಳಿಸ್ದೆ, ಸೊ ಅದೇ ಅಂತ ಕಳಿಸಿದ್ದಾನೆ. ಸೊ ಯಾಕೆ ಅಂತ ಕೇಳೋನೆ, ಸೊ ಅಲ್ಲಿ ಮೆಸೇಜ್ ಮಾಡಿದ್ದೀನಿ ನೋಡಿ, ಓಕೆನಾ? ಇವಾಗ ಇವನಿಗೆ ಒಂದು ಸ್ವಲ್ಪ ಅಮೌಂಟ್ ಹಾಕ್ತೀನಿ. ಓಕೆ, ಸೊ ಈಗ ಈ ನಂಬರ್ನ ಕಾಪಿ ಮಾಡ್ತೀನಿ. ಕಾಪಿ ಮಾಡಿಬಿಟ್ಟು ಫೋನ್ಪೇ ಓಪನ್ ಮಾಡ್ತೀನಿ. ಓಕೆ, ನಿಮಗೆ ಇದು ಸ್ಕ್ರೀನ್ಶಾಟು ಗೊತ್ತಿಲ್ಲ ಓಪನ್ ಆಗಿದಿಲ್ವ ಅಂತ. ಫೋನ್ಪೇ ಓಪನ್ ಮಾಡಿದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಈ ನಂಬರ್ನ ಈಗ ಪೇಸ್ಟ್ ಮಾಡ್ತೀನಿ. ಓಕೆ, ನಾಗಭೂಷಣ್ ಅಂತ ಬಂದಿದೆ. ಅವನಿಗೆ ಗೈಸ್ 100 ರುಪೀಸ್ ಫೋನ್ಪೇ ಮಾಡ್ತೀನಿ ಗೈಸ್. ಓಕೆ, ತುಂಬ ಜನ ಅದಕ್ಕೂ ಕಮೆಂಟ್ ಹಾಕ್ತಾರೆ, ಏನು ಗುರು ಬರೀ 100 ರೂಪಾಯಿ ಅಂತ. ಇದು ಫಸ್ಟ್ನೇ ಒಂದು ಗಿವ್ ಅವೇ ಮಾಡ್ತಿರೋದು ಗೈಸ್. ನೆಕ್ಸ್ಟು ವೀಕ್ಲಿ ವೀಕ್ಲಿ ಒಂದು ಗಿವ್ ಅವೇ ಮಾಡ್ತೀನಿ. ಅದಕ್ಕೆ ನಿಮ್ಮ ರೆಸ್ಪಾನ್ಸ್ ಯಾವ ಥರ ಇರುತ್ತೋ ಸೊ ಅದೇ ಥರ ಸ್ವಲ್ಪ ಅಮೌಂಟ್ ಕೂಡ ಒಂದು ಜಾಸ್ತಿ ಮಾಡೋದಾಗಿರ್ಬೋದು, ಅಥವಾ ಗಿಫ್ಟ್ ಏನಾದರೂ ಕೊಡಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿ ಕೊಡ್ತೀನಿ, ಆಯಿತಾ? ಸೊ ಈಗ ನೋಡ್ತಾ ಇರ್ಬೋದು, ಈಗ ಅಮೌಂಟ್ನ ಹಾಕ್ತಿದ್ದೀನಿ. ಇದೇ ಫಸ್ಟ್ನೇ ಅವನಿಗೆ ನಾನು ಟ್ರಾನ್ಸಾಕ್ಷನ್ ಮಾಡ್ತಿರೋದು. ನೋಡಿ ಗೈಸ್, ಫೋನ್ಪೇ ಮುಖಾಂತರ ಅವನಿಗೆ ಅಮೌಂಟು ಹೋಗಿದೆ, ಆಯಿತಾ? ಎಷ್ಟು ಹಾಕಿದ್ದೀನಿ? ಹಾಂ, ಓಕೆನಾ? ಇದಕ್ಕಿಂತ ಪ್ರೂಫ್ ನಿಮ್ಗೆ ಏನು ತೋರ್ಸೋಣ ನೋಡಿ. ಇದೇ ಇವನ ಒಂದು ಫಸ್ಟ್ನೇ ಟ್ರಾನ್ಸಾಕ್ಷನ್ ಆಗಿರೋದು, ಆಯಿತಾ? ಈ ಒಂದು ಸ್ಕ್ರೀನ್ಶಾಟ್ನ ನಾನು ನನ್ನ ಫ್ರೆಂಡ್ಗೆ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಸೊ ಇದೇ ಥರ ನಿಮಗೂ ಕೂಡ ಅಮೌಂಟ್ ಬೇಕು ಒಂದು ಫ್ರೀಯಾಗಿ ಗೈಸ್, ಆಯಿತಾ? ಈ ಅಮೌಂಟ್ ಇವ್ನಿಗೆ ಏನೂ ಆಗಲ್ಲ, ಓಕೆ. ಬಟ್ ಏನಪ್ಪ ಅಂದರೆ ಏನೋ ಒಂಚೂರು ಒಂದು ಆರಾಮಾಗಿ ಒಂದು ಬಿರಿಯಾನಿ ಸಿಗುತ್ತೆ 100 ರೂಪಾಯಿಗೆ, ತಿನ್ಕೊಂಡು ಖುಷಿಯಾಗಿರಲಿ. ಸೊ ಇದೇ ಥರ ವೀಕ್ಲಿ ವೀಕ್ಲಿ ಒಂದು ವಿಡಿಯೋಗಳು ಮಾಡ್ತೀನಿ, challange video. ಸೊ ಅದ್ರಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀರಾ ಎಲ್ಲರೂ ಕೂಡ ಬರೀ 100 ರೂಪಾಯಿ ಅಂತಲ್ಲ, ಹೇಳೋಕ್ಕಾಗಲ್ಲ, 500 ರೂಪಾಯಿ ಸಿಕ್ಕರು ಸಿಗ್ಬೋದು, 1000 ರೂಪಾಯಿ ಸಿಕ್ಕರು ಸಿಗ್ಬೋದು, ಅಥವಾ ಯಾರಾದ್ರೂ ಒಂದು ಗಿಫ್ಟ್ ವೋಚರ್ ನಿಮ್ಗೆ ಸಿಕ್ಕರು ಸಿಗ್ಬೋದು. ಈ ಥರ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಂದು ಅಪ್ಗ್ರೇಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನಿಮಗೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಡೈಲಿ ವೀಡಿಯೋಗಳು ಮಾಡ್ತಿರ್ತೀನಿ, ವರ್ಕೌಟ್ ವೀಡಿಯೋಗಳು. ಸೊ ಅದು Comment ಮಾಡಿ, ಲೈಕ್ ಮಾಡಿರಬೇಕು. ಸೊ ಮುಂದೆ ಗೊತ್ತಾಗುತ್ತೆ ಗೈಸ್, ಅದಕ್ಕೆ ಅಂತಲೇ ವಿಡಿಯೋ ಮಾಡ್ತೀನಿ. ಸೊ ಏನೆಲ್ಲ ಮಾಡಬೇಕು ನೀವು ದುಡ್ಡನ್ನ ವಿನ್ ಆಗಬೇಕು ಅಂತಂದರೆ. ಸೊ ಇದು ಇವತ್ತಿನ ಒಂದು ವಿಡಿಯೋ. ಸೊ ಮತ್ತೆ ಸಿಗೋಣ ಅಂತ ಹೇಳ್ತಾ ಬಾಯ್.